ಕಡೆ ಬರ್ತೀನಿ, ಸಕ್ಸಸ್ ಕಡೆ ಅನ್ನೋರ್ ಕೈ ಎತ್ತಿ ನೋಡೋಣ. ಸಕ್ಸಸ್ ಬೇಕು. ಇಲ್ಲ ಸರ್, ನಾ 95% ಕಡೆನೆ ಉಳುಕತೀನಿ ಅನ್ನೋರ್ ಕೈ ಎತ್ತಿ ನೋಡೋಣ. ಯಾರಿಗೂ ಬೇಕಾಗಿಲ್ಲ. ಸೋಲು ಯಾರಿಗೂ ಬೇಡ. 95. ಗೆಲುವು ಎಲ್ಲರಿಗೂ ಬೇಕು. 5%. 5% ಆದವ್ರ ಕತೆ ಹೇಳೋದಾದ್ರೆ ಗೆಲ್ಲೋದು 5%. ಒಂದ್ ಕಾಲೇಜಲ್ಲಿ ನಾನು ಪಾಠ ಮಾಡ್ತೀನಿ, 100 ಹುಡುಗರಿಗೆ ಪಾಠ ಮಾಡ್ತೀನಿ. 5 ವರ್ಷ ಬಿಟ್ಟು ನೋಡಿದಾಗ 5 ಜನ ಮಾತ್ರ ಗೆದ್ದಿರ್ತಾರೆ, 95 ಜನ ಸೋತಿದ್ದಾರೆ. ಆದ್ರೆ ನಾನ್ ಹೇಳ್ತಾ ಇರೋದು, ನೀವು ಮನಸ್ಸು ಮಾಡಿದ್ರೆ ಆ 5% ಕ್ಲಬ್ ಅಲ್ಲಿ ಸೇರ್ಕೋಬೇಕು ಅಂದ್ರೆ ಒಂದೇ ಒಂದ್ ಫಾರ್ಮುಲಾ, ಗೆಲ್ಲುವರಿಗೆ ಒಂದೇ ದಾರಿ ಏನು ಅಂದ್ರೆ 5% ಕಡೆ ಬರ್ಬೇಕು ಅಂದ್ರೆ 5 ಗಂಟೆಗೆ ಏಳ್ಬೇಕು. ಯಾರ್ಯಾರು 5 ಗಂಟೆಗೆ ಎದ್ದಿದಾರೋ ಅವರೆಲ್ಲರೂ ಗೆದ್ದಿದ್ದಾರೆ. ಯಾರು 5 ಗಂಟೆಗೆ ಎದ್ದಿಲ್ವೋ ಅವ್ರು ಗೆದ್ಲಿರೋ ಸಾಧ್ಯತೆ ಬಹಳ ಕಡಿಮೆ. ಗೆದ್ದಿಲ್ಲ ಅಂತ ಹೇಳಲ್ಲ, ಬಹಳ ಕಡಿಮೆ. 5 AM club ಅಂತ ಅಂದ್ರೆ 5 ಗಂಟೆಗೆ ಅಷ್ಟು ಶಕ್ತಿ ಇರತ್ತೆ. ಇಂಡಿಯನ್ ಸಂಸ್ಕೃತಿಯಲ್ಲಿ, ಭಾರತೀಯ ಸಂಸ್ಕೃತಿಯಲ್ಲಿ ಅದನ್ನ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಬ್ರಾಹ್ಮಿ ಮುಹೂರ್ತ ಅಂದ್ರೆ ಸೃಷ್ಟಿ ಮಾಡುವ ಕಾಲ. ನಿನಗೆ IAS ಬೇಕಾ? ಸೃಷ್ಟಿ ಆಗ್ತಾ ಇರತ್ತೆ ನಿನ್ನೊಳಗೆ IAS. KAS ಬೇಕಾ? ಸೃಷ್ಟಿ ಆಗತ್ತೆ ನಿನ್ನೊಳಗೆ. ನಿನಗೆ ಏನ್ ಬೇಕು ಅದು ಬಯಸುತ್ತೀಯೋ 5 ಗಂಟೆಗೆ ಎದ್ದು ಅದ್ರ ಕಡೆ ಕೆಲಸ ಮಾಡು, ಅದು ನಿನಗ್ ಸಿಗತ್ತೆ. ನಿನಗೆ ಆರೋಗ್ಯ ಬೇಕಾ? 5 ಗಂಟೆಗೆ ಎದ್ದೇಳು, ಆರೋಗ್ಯದ ಕಡೆ ಕೆಲಸ ಮಾಡು, ಆರೋಗ್ಯ ಸಿಗತ್ತೆ. ನಿನಗೆ ಧ್ಯಾನ, ಯಶಸ್ಸು, ಸ್ಪಿರಿಚುಯಾಲಿಟಿ ಬೇಕಾ? 5 ಗಂಟೆಗೆ ಎದ್ದು ಧ್ಯಾನ ಮಾಡು, ಸ್ಪಿರಿಚುಯಾಲಿಟಿಯಲ್ಲಿ ಯಶಸ್ಸು ಕಾಣ್ತೀಯ. ಓದಿನಲ್ಲಿ ಸಕ್ಸಸ್ ಬೇಕಾ? 5 ಗಂಟೆಗೆ ಏಳು, 5% ಕ್ಲಬ್ಬಿಗೆ ಬರ್ತೀಯ.